ಆತ್ಮೀಯರೇ, ನಮಸ್ಕಾರ. ಈ ದಿನ ನಾವು ಒಂದು SSPಯ ಸ್ಕಾಲರ್ಶಿಪ್ನ ಸ್ಟೇಟಸ್ ಹೇಗಿದೆ ಅನ್ನೋದ್ರ ಬಗ್ಗೆ ನಾವು ನೋಡೋದಾದರೆ, ಅದರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹೇಗಪ್ಪ ಅಂತಂದರೆ, ನಾವು SSPಯ ಸ್ಕಾಲರ್ಶಿಪ್ನ ಒಂದು ಸ್ಥಿತಿಗತಿ ಬಗ್ಗೆ ಮತ್ತು ಅದು ಯಾವ ಥರ ಇದೆ, ಏನು ಸ್ಯಾಂಕ್ಷನ್ ಆಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನು ತಿಳ್ಕೊಳ್ಳೋದಾದರೆ ಸ್ನೇಹಿತರೆ, ನಮ್ಮ ಮೊಬೈಲ್ನ ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗ್ಬಿಟ್ಟು ಅಲ್ಲಿ SSP scholarship ಅಂತ ಟೈಪ್ ಮಾಡಿ. SSP scholarship ಅಂತ ಟೈಪ್ ಮಾಡಿದಾಗ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಒಂದು ಪೇಜ್ನಲ್ಲಿ ಇಲ್ಲಿ State Scholarship Portal Pre Matric ಅಂತ ಕಾಣುತ್ತೆ. ಇದನ್ನು ಟಚ್ ಮಾಡಬೇಕಾಗತ್ತೆ. ಇದನ್ನು ಟಚ್ ಮಾಡಿದಾಗ ನಿಮಗೆ ಈ ಥರದ ಒಂದು ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು, ಅಪ್ಡೇಟ್ ಮಾಹಿತಿಯನ್ನು ತಗೊಳ್ಳೋಣ ಸ್ನೇಹಿತರೆ. ಏನಪ್ಪ ಅದು ಅಂತಂದರೆ, State Scholarship Portal Pre Matric ಅಂದರೆ SSPಗೆ ಸಂಬಂಧಪಟ್ಟಂತೆ ನಾವು ವಿದ್ಯಾರ್ಥಿಗಳ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಸಲ್ಲಿಸಿರ್ತೀವಲ್ವ, ಆ ಅರ್ಜಿಯ ಸ್ಥಿತಿಗತಿ ಏನಾಗಿದೆ, ಯಾರಿಗೆ ಸ್ಯಾಂಕ್ಷನ್ ಆಗಿದೆ, ಯಾರಿಗೆ ಸ್ಯಾಂಕ್ಷನ್ ಆಗಿಲ್ಲ, ಹೇಗೆ, ಎಷ್ಟು ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ಮತ್ತು ಯಾವ ವರ್ಷ ಸ್ಯಾಂಕ್ಷನ್ ಆಗಿದೆ, ಹೀಗೆಲ್ಲ ಹತ್ತು ಹಲವಾರು ಅಂಶಗಳ ಬಗ್ಗೆ ನಾನು ನಿಮ್ಮ ಜೊತೆಗೆ ಆನ್ಲೈನ್ನಲ್ಲಿ ಹೇಗೆ ನೋಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಕೈಯಲ್ಲಿರ್ತಕ್ಕಂತಹ ಮೊಬೈಲ್, ಅಂಗೈಯಲ್ಲಿರ್ತಕ್ಕಂತಹ ಜಗತ್ತು ಅಂದರೆ ಮೊಬೈಲು. ಆ ಒಂದು ಮೊಬೈಲ್ ಮೂಲಕ ಸಾಕಷ್ಟು ಮಾಹಿತಿಗಳನ್ನು ನಾವು ತಿಳ್ಕೊಳ್ಬೋದು ಸ್ನೇಹಿತರೆ. ಅಂತಹ ಒಂದು ವಿಷಯ ಇವತ್ತು ಮತ್ತೊಂದು ವಿಷಯದ ಬಗ್ಗೆ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಅದೇ ಸ್ಕಾಲರ್ಶಿಪ್ ಬಗ್ಗೆ ನಾನು ಮಾಹಿತಿಯನ್ನು, ಸಂಪೂರ್ಣವಾದಂಥ ಮಾಹಿತಿಯನ್ನು ಹಂಚ್ಕೊಳ್ತೇನೆ. ಹಾಗಾದರೆ ಇದನ್ನು ನೋಡ್ತಕ್ಕಂಥದ್ದು ಪೋಷಕರು ನೋಡ್ಬೋದು, ಮತ್ತು ಶಿಕ್ಷಕರು ನೋಡ್ಬೋದು, ವಿದ್ಯಾರ್ಥಿಗಳು ಸಹ ನೋಡ್ಬೋದು ನಮ್ಮ ಸ್ಕಾಲರ್ಶಿಪ್ನ ಸ್ಥಿತಿಗತಿ ಏನಾಗಿದೆ ಅನ್ನೋದನ್ನು. ಹಾಗಾದರೆ ಅದಕ್ಕಿಂತ ಮುಂಚಿತವಾಗಿ ನೀವು ಏನೆಲ್ಲ ಅಂಶಗಳು ಸಿದ್ಧತೆ ಮಾಡ್ಕೊಂಡಿರಬೇಕು ಅಂತಂದರೆ, ಮಗುವಿನ ಒಂದು ಸ್ಕಾಲರ್ಶಿಪ್ ಅಂದರೆ ಸ್ಯಾಟ್ಸ್ IDಯನ್ನು ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಆ ಮಗುವಿನ ಸ್ಯಾಟ್ಸ್ ID ಬಹಳ ಮುಖ್ಯವಾಗಿರುತ್ತೆ. ಹಾಗಾಗಿ ಆ ಸ್ಯಾಟ್ಸ್ ID ಬಹಳ ನಿಮ್ಮ ಶಾಲೆಯ ಶಿಕ್ಷಕರನ್ನ ಕೇಳಿದಾಗ ಆ ಸ್ಯಾಟ್ಸ್ ID ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಒಂದು ಮಗುವಿನ ಸ್ಯಾಟ್ಸ್ IDಯನ್ನು ಎಂಟ್ರಿ ಮಾಡಿಬಿಟ್ಟು ಆ ಮಗುವಿನ ಸ್ಕಾಲರ್ಶಿಪ್ ಏನಾಗಿದೆ ಅನ್ನೋದನ್ನು ನಾನು ಚೆಕ್ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ನಾನೀಗ ಸ್ಕಾಲರ್ಶಿಪ್ಪನ್ನು ಒಂದು ಫೋರ್ಟ್ ಏನು ಸ್ಯಾಟ್ಸ್ ಏನಿದೆ ಅದನ್ನು ನಾನು ಇಲ್ಲಿ ಎಂಟ್ರಿ ಮಾಡ್ತೀನಿ. ಇದು ಸ್ಟೂಡೆಂಟ್ ಸ್ಟೇಟಸ್ ರಿಪೋರ್ಟ್ನ ಒಂದು ಲಾಗಿನ್ ಪೇಜ್ ಆಗಿದೆ ಸ್ನೇಹಿತರೆ. ಹಾಗಾಗಿ ಈ ಪೇಜ್ನಲ್ಲಿ ನಾನು ಏನು ಮಾಡಿದ್ದೀನಿ, ಇಲ್ಲಿ ಸ್ಯಾಟ್ಸ್ ನಂಬರ್ನ ಎಂಟ್ರಿ ಮಾಡಿದ್ದೀನಿ. ಅದಾದಮೇಲೆ ಇಲ್ಲಿ ಫೈನಾನ್ಸಿಯಲ್ ಇಯರ್ ಅಂದರೆ ಯಾವ ವರ್ಷದ ಚೆಕ್ ಮಾಡಬೇಕು ಅನ್ನೋದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಕಾಣಿಸ್ತಾ ಇದೆ ತಮಗೆಲ್ಲ. ಇಲ್ಲಿ ನೋಡಿ, ಇಷ್ಟು ವರ್ಷದ್ದು ನೀವು ಪ್ರತಿ ವರ್ಷದ್ದು ಸಹ ನೀವು ನೋಡಿ ಚೆಕ್ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ನಾನು 2024-25 ಅಂದರೆ ಈಗ ಏನಾಗಿದೆ ಅದರ ಸ್ಟೇಟಸ್ ಅಂತ ನಾನು ನೋಡ್ತಾ ಇದ್ದೀನಿ. ಇಯರನ್ನು ಸೆಲೆಕ್ಟ್ ಮಾಡಿಕೊಂಡೆ, ಸ್ಯಾಟ್ಸ್ IDಯನ್ನು ಸೆಲೆಕ್ಟ್ ಎಂಟ್ರಿ ಮಾಡಿದ್ದೀನಿ. ಅದಾದಮೇಲೆ ಏನು ಮಾಡ್ತಾಯಿದ್ದೀನಿ, ಸರ್ಚ್ ಅಂತ ಕೊಡ್ತಾಯಿದ್ದೀನಿ.
ಸರ್ಚ್ ಅಂತ ಕೊಟ್ಟ ತಕ್ಷಣ ಆ ಮಗುವಿನ ಡೀಟೇಲ್ಸು ನಿಮಗೇನಾಗುತ್ತೆ ಇಲ್ಲಿ ತೋರಿಸ್ತಾ ಇರುತ್ತೆ. ಅಂದರೆ ಆ ಮಗುವಿಗೆ ಸ್ಕಾಲರ್ಶಿಪ್ ಸ್ಯಾಂಕ್ಷನ್ ಆಗಿಲ್ಲ ಅಂದಾಗ ನಿಮಗೆ ಈ ಥರ ಒಂದು ಸ್ಟೂಡೆಂಟ್ not details ಅಂತ ತೋರಿಸುತ್ತೆ. ಅಂದರೆ ಆ ಡೀಟೇಲ್ಸ್, ಮಗುವಿನ ಡೀಟೇಲ್ಸ್ ಇಲ್ಲಿ ಇಲ್ಲ ಅಂತ ತೋರಿಸುತ್ತೆ. ಹಾಗಾಗಿ ಈಗ ಮತ್ತೊಂದು ಮಗುವಿನ ಒಂದು ಸ್ಯಾಟ್ಸ್ ನಂಬರ್ನ ಎಂಟ್ರಿ ಮಾಡಿದ್ದೀನಿ, ಇಯರನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಸರ್ಚನ್ನು ಕೊಡ್ತಾ ಇದ್ದೀನಿ ನೋಡಿ. ಸರ್ಚ್ ಕೊಟ್ಟ ತಕ್ಷಣ ಆ ಮಗುವಿನ ಡೀಟೇಲ್ಸು ಏನಾಗಿದೆ ಅಂದರೆ, ನಾವು ಸ್ಕಾಲರ್ಶಿಪ್ಗೆ ಮಗುವಿನ ಅಪ್ಲಿಕೇಶನ್ ಹಾಕಿದರೆ ಖಂಡಿತವಾಗ್ಲೂ ಆ ಮಗುವಿನ ಡೀಟೇಲ್ಸ್ ಇಲ್ಲಿ ನಿಮಗೆ ಸಿಗುತ್ತೆ. ನೋಡಿ, ಈ ಮಗುವಿನ ಡೀಟೇಲ್ಸ್ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಮಗುವಿನ ಏಜ್, ಅಕಾಡೆಮಿಕ್ ಇಯರ್ ತಗೋತಾ ಇದೆ. ಸ್ಯಾಟ್ಸ್ ID ಇರುತ್ತೆ, SSP ID ಇರುತ್ತೆ, ಮಗುವಿನ ಹೆಸರು, ತಂದೆ ಹೆಸರು, ತಾಯಿ ಹೆಸರು ಎಲ್ಲ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ ಮೇಲು ಮತ್ತು ಸ್ಕೂಲ್ ನೇಮು ಮತ್ತು ಅದರ ಡೈಸ್ ನಂಬರ್ ಸಹ ಇರುತ್ತೆ. ಎಷ್ಟನೇ ತರಗತಿ ಮಗು ಅಂತ ಇರುತ್ತೆ, ಮತ್ತು ಗ್ರೇಡ್ ಸಹ ಇಲ್ಲಿ ಸಿಗುತ್ತೆ. ಎಲ್ಲ ಫೆಚ್ ಆಗಿರುತ್ತೆ, ಅದ್ರ ಬಗ್ಗೆ ಏನು ಸಮಸ್ಯೆ ಇಲ್ಲ. ಆಮೇಲೆ ಫ್ರೆಶರ್ ರಿನ್ಯೂವಲ್ ಅಂತಲೂ ಕೂಡ ಸಿಗುತ್ತೆ, ಅದನ್ನು ಸಹಿತ ನೀವು ನೋಡ್ಬೋದು ಸ್ನೇಹಿತರೆ. ಅದಾದಮೇಲೆ ಡೇ ಸ್ಕಾಲರ್ ಅಂತ ಕಾಣಿಸುತ್ತೆ, ಅದನ್ನು ಸಹಿತ ಚೆಕ್ ಮಾಡ್ಕೊಳ್ಬೋದು. ಅದಾದಮೇಲೆ admission status as per SATS ಅಂತ ಇರುತ್ತೆ, ಅದನ್ನು ಸಹಿತ ನೋಡ್ಕೋಬೋದು. ಅಡ್ಮಿಟೆಡ್ ಅಂತ ಇರುತ್ತೆ. ಇನ್ಕಮ್ ವ್ಯಾಲಿಡಿಟಿ ಸ್ಟೇಟಸ್ ವ್ಯಾಲಿಡ್ ಆಗಿದೆ. ಮತ್ತು ಇನ್ಕಮ್ 40,000 ಅಂದರೆ ಒಂದರಿಂದ ಇನ್ಕಮ್ ಲಿಮಿಟ್ ಎಷ್ಟಿದೆ ಅಂತ ತೋರಿಸುತ್ತೆ, ಅದು ವ್ಯಾಲಿಡ್ ಆಗಿದೆಯಾ ಅಂತ ತೋರಿಸುತ್ತೆ, ವ್ಯಾಲಿಡ್ ಇನ್ಕಮ್ ಅಂತ ತೋರಿಸುತ್ತೆ ಸ್ನೇಹಿತರೆ. ಅದಾದಮೇಲೆ ವೆರಿಫಿಕೇಷನ್ ಕಾಲಮಲ್ಲಿ ಅಪ್ರೂವ್ಡ್ ಅಂತ ಇರುತ್ತೆ, ಇದನ್ನು ತಾವು ಗಮನಿಸಬೇಕಾಗತ್ತೆ. ಅಪ್ರೂವ್ಡ್ ಸ್ಯಾಂಕ್ಷನ್ ಬೈ ಆಫೀಸರ್ ಅಂತ ನಿಮಗೆ ಸಿಗುತ್ತೆ, ಸ್ಯಾಂಕ್ಷನ್ಡ್ ಬರುತ್ತೆ. ಸೀಡೆಡ್ ಡೆಮೋ ವಿತ್ ಆಕ್ಸೆಸ್ ಅಂದರೆ ಆಧಾರ್ ಕಾರ್ಡ್ ಸೀಡ್ ಆಗಿದೆಯಾ ಅಂತ ನಿಮಗೆ ಇಲ್ಲಿ ಮಾಹಿತಿ ಇರುತ್ತೆ. ಇಲ್ಲಿ ನಿಮ್ಮದು ಯಾರ್ದು ಸ್ಯಾಂಕ್ಷನ್ ಆಗಿರಲ್ವೋ ಇಲ್ಲಿ ಆಧಾರ್ not seeded ಅಂತ ಬಂದಿರುತ್ತೆ. ಇಲ್ಲಿ ಸ್ಯಾಂಕ್ಷನ್ ಆಗಿದ್ದರೆ ಆಧಾರ್ ಸೀಡೆಡ್ ಅಂತ ಬರುತ್ತೆ. ಅಂತವ್ರು ಏನು ಮಾಡ್ಬೇಕಂತಂದರೆ ಮತ್ತೆ ನೀವು ಏನು ಮಾಡ್ಬೇಕಂತ ಆಧಾರ್ ಸೀಡನ್ನು ಮಾಡಿಸ್ಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಇದು ವಿಶೇಷವಾಗಿರ್ತಕ್ಕಂಥದ್ದನ್ನು ನೀವು ಗಮನಿಸಬೇಕಾಗತ್ತೆ. ಅದಾದಮೇಲೆ ಅಮೌಂಟ್ ನಿಮ್ಮ ಅಕೌಂಟಿಗೆ ಜಮಾ ಆಗಿದೆಯಾ ಅಂತ, ಇದು ಬಿಲ್ ಜನ್ರೇಟ್ ಆಗಿದೆಯಾ ಅಂತ ಕೇಳುತ್ತೆ. Generated DBT reference number status is generated ಅಂತ ಆಗಿದೆ. ಮತ್ತು ಸ್ಯಾಂಕ್ಷನ್ ಅಮೌಂಟ್ ಎಷ್ಟು ಅಂತ ನಿಮಗೆ ತೋರಿಸುತ್ತೆ, 1,000 ಮಗುವಿನ ಸ್ಯಾಂಕ್ಷನ್ ಆಗಿದೆ. ಆಮೇಲೆ ಪೇಮೆಂಟ್ ಆಗಿದೆಯಾ? ಎಸ್, ಪೇಮೆಂಟ್ ಆಗಿದೆ. ಯಾವ ಅಕೌಂಟ್ಗೆ ಹೋಗಿದೆ? ಎಸ್, ಯಾವ ಅಕೌಂಟ್ಗೆ ಹೋಗಿದೆಯಾ ಆ ಅಕೌಂಟ್ನ ಡೀಟೇಲ್ಸ್ ಸಹ ಸಿಗುತ್ತೆ. ಅಕೌಂಟ್ಗೆ ಹೋಗಿದೆಯಾ? ಎಸ್, 100% ಹೋಗಿದೆ, ಸಕ್ಸಸ್ ಅಂತ ತೋರಿಸುತ್ತೆ. ಈ ರೀತಿಯಾಗಿ ಮಗುವಿನ ಒಂದು ಏನು ಮಾಡ್ಬೋದು, ಸ್ಕಾಲರ್ಶಿಪ್ನ ಮಾಹಿತಿಯನ್ನು ನೀವೇನು ಮಾಡ್ಬೋದು, ಆನ್ಲೈನ್ನಲ್ಲೇ ನಿಮ್ಮ ಮೊಬೈಲ್ನಲ್ಲೇ ನೀವು ಕ್ಷಣಾರ್ಧದಲ್ಲೇ, ಕ್ಷಣ ಮಾತ್ರದಲ್ಲೇ ನಿಮ್ಮ ಮಗುವಿನ ವಿದ್ಯಾರ್ಥಿ ವೇತನದ ಮಾಹಿತಿಯನ್ನು ನೀವು ಗಮನಿಸಬೇಕಾಗತ್ತೆ. ಹಾಗಾದರೆ ನಮ್ಮ ಮಗುವಿನ ವಿದ್ಯಾರ್ಥಿ ವೇತನ ಆನ್ಲೈನ್ಗೆ ಅಪ್ಲೈ ಮಾಡಿದ್ವಿ, ಆದರೂ ಸಹ ಇಲ್ಲಿ ಆಗಿಲ್ಲ ಅಂದರೆ ಏನು ಮಾಡಬೇಕಪ್ಪ ಅಂತಂದರೆ ನೀವು ತಕ್ಷಣ ಆಧಾರ್ ಸೀಡನ್ನು ಮಾಡಿಸ್ಬೇಕಾಗತ್ತೆ. NPCI ಮತ್ತು ಆಧಾರ್ ಸೀಡ್ ಎರಡನ್ನೂ ಮಾಡಿಸಿದ್ರಿ ಅಂದರೆ ಆವಾಗ ನಿಮ್ಮ ಮಗುವಿಗೆ ಏನಾಗುತ್ತೆ, ವಿದ್ಯಾರ್ಥಿ ವೇತನ ಆಟೋಮೆಟಿಕ್ಕಾಗಿ ಆನ್ಲೈನಲ್ಲಿ ಜನ್ರೇಟ್ ಆಗುತ್ತೆ. ಈಗೆಲ್ಲ ತುಂಬ ಸುಲಭವಾಗಿ ಆನ್ಲೈನಲ್ಲಿ ವಿದ್ಯಾರ್ಥಿ ವೇತನ ಎಲ್ಲ ದಾಖಲೆಗಳು ಸರಿ ಇದ್ವು ಅಂದರೆ ಆನ್ಲೈನಲ್ಲಿ ಜನರೇಟ್ ಆಗಿ ನಿಮ್ಮ ಖಾತೆಗೆ ಏನಾಗುತ್ತೆ, ಅಮೌಂಟು ಬರುತ್ತೆ ಸ್ನೇಹಿತರೆ. ಹಾಗಾಗಿ ಇದು ಸುಲಭವಾದಂಥ ಒಂದು ನಿಮ್ಮ ಏನು ಸ್ಕಾಲರ್ಶಿಪ್ ಇದೆ ಅದು ಜನ್ರೇಟ್ ಆಗಿದೆಯೋ ಇಲ್ವೋ, ಸ್ಯಾಂಕ್ಷನ್ ಆಗಿದೆಯೋ ಇಲ್ವೋ, ಅಕೌಂಟಿಗೆ ಬಂದಿದೆಯೋ ಇಲ್ವೋ, ಯಾವ ಅಕೌಂಟಿಗೆ ಬಂದಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನೀವು ನಿಮ್ಮ ಮೊಬೈಲ್ನಲ್ಲೇ ತಿಳ್ಕೊಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ತಿಳ್ಕೊಂಡು ನಿಮ್ಮದೇ ಆಗಿರ್ತಕ್ಕಂಥ ವಿದ್ಯಾರ್ಥಿ ವೇತನದ ಮಾಹಿತಿಯನ್ನು ತಗೊಳ್ಳಿ ಅಂತೇಳಿ ಹೇಳ್ತಾ ಇದ್ದೀನಿ. Thank you, ಎಲ್ರಿಗೂ ಧನ್ಯವಾದಗಳು.